ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ನೆಚ್ಚಿನ Pushri. Extra energy, extra happiness, extra joy ಕೊಡೋಕ್ಕೆ ಬಂದಿದೆ ಇನ್ನು ನಮ್ಮ Kids Dhuniya ಶೋ. ಇದು ಪಕ್ಕಾ ಫುಲ್ ಎಂಟರ್ಟೈನ್ಮೆಂಟ್. ನಿಮ್ಮನ್ನು ಎಂಟರ್ಟೈನ್ ಮಾಡಲು ಬರುತ್ತಿದ್ದಾರೆ ನಮ್ಮ ಬ್ಯೂಟಿಫುಲ್ ಚಿಲ್ಡ್ರನ್ಸ್. ನೋಡೋಕ್ಕೆ ಕ್ಯೂಟ್ ಆಗಿರುವಂತಹ, ಮಾತಾಡಿದ್ರೆ ವೈಲೆಂಟ್ ಆಗಿರುವಂತಹ ನಮ್ಮ ಚಿಕ್ಕ ಪಾಪುವಿಂದ ಸ್ಟಾರ್ಟ್ ಮಾಡೋಣ. ಹಾಯ್, ಏನ್ ನಿನ್ನ ಹೆಸರು?
ಹಾಯ್, ನನ್ನ ಹೆಸರು ನಿಹಾರಿಕಾ.
ನೀನ್ ನೋಡೋಕೆ ಎಷ್ಟು ಕ್ಯೂಟ್ ಆಗಿದೆಯಾ ಗೊತ್ತಾ? ನಿಂಗೆ ಏನಂದ್ರೆ ಇಷ್ಟ? ಐಸ್ ಕ್ರೀಮ್ ಇಷ್ಟನಾ? ನೀನು ದೊಡ್ಡೋಳಾದ್ಮೇಲೆ ಏನಾಗಬೇಕು ಅಂತ ಅನ್ಕೊಂಡಿದ್ಯಾ?
ಟೀಚರ್.
ಟೀಚರಾ? ನಿಂಗೆ ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ, ಅಣ್ಣ ಇಷ್ಟನಾ?
ಅಪ್ಪ.
ಅಪ್ಪನಾ? ಅಪ್ಪ ಅಂದ್ರೆ ಯಾಕೆ ಇಷ್ಟ?
ನಂಗೆ ಅಪ್ಪ ಅಂದ್ರೆ ಜಾಸ್ತಿ
ಅದೇ ಯಾಕೆ, ಏನಕ್ಕೆ?
ಎಲ್ಲ.
ಅಮ್ಮ ಅಂದ್ರೆ ಯಾಕೆ ಇಷ್ಟ ಇಲ್ಲ? ಅಮ್ಮ ಅಂದ್ರೆ ಯಾಕೆ ಇಷ್ಟ ಇಲ್ಲ?
ಇಷ್ಟಾನೆ.
ಯಾಕೆ ಅಮ್ಮ ಬಾಕ್ಸ್ಗೆ ಟಿಫನ್ ಮಾಡ್ಕೊಡ್ತಾರೆ, ಬಟ್ಟೆ ವಾಶ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಅಮ್ಮ ಯಾಕಂದ್ರೆ ಇಷ್ಟ ಇಲ್ಲ?
ಇಂಗ್ಲೀಷ್.
ಅದೇ ಇಬ್ರು ಇಷ್ಟನಾ? ಅಣ್ಣ? ಅಣ್ಣ ಯಾಕೆ ಇಷ್ಟ ಇಲ್ಲ?
ಯಾವತ್ತೂ ನಾನು ಹೊಡಿತಾರೆ.
ಹೌದಾ, ಹೊಡಿತಾರ? ಹೆಂಗ್ ಹೊಡಿತಾರೆ? ಏನಕ್ಕೋಸ್ಕರ ಹೊಡಿತಾರೆ?
ನಾನು ಏನಾರ ಎತ್ಕೊಳಕ್ ಹೋದ್ರೆ
ಹಾ,
ಹೊಡಿತಾರೆ.
ಹೌದಾ? ಯಾಕೆ ಹೊಡಿಯೋದು ನಿನ್ ತಂಗಿನ?
ಕೋಪ ಬರುತ್ತೆ.
ಅದು ಯಾಕೆ ಕೋಪ ಬರುತ್ತೆ?
ಅದು ಹೆಂಗ್ ಬರುತ್ತೋ ನಂಗೇನು ಗೊತ್ತಿಲ್ಲ.
ನಿನ್ ತಂಗಿನಲ್ವಾ ಎಲ್ಲ ಮುಟ್ಟೋದು, ಬುಕ್ಸು ಪೆನ್ಸು?
ಹಾಂ,
ಹ್ಞೂ, ಅವ್ರು ಕೊಡ್ಬೋದಲ್ವಾ?
ಕೊಡಲ್ಲ.
ಯಾಕೆ ಕೊಡಲ್ಲ?
ಅವನ ಇಷ್ಟ.
ವೇಸ್ಟ್ ಫೆಲೋ ಅಂತ ಇದ್ದಾರೆ ನೋಡಿ ನಿನ್ ತಂಗಿ.
ಅದು ನಿಜಾನೇ,
ನೀನ್ ವೇಸ್ಟ್ ಫೆಲೋನಾ? ಹೆಂಗ್ ನಿಂಗೆ ಗೊತ್ತಾಯ್ತು ವೇಸ್ಟ್ ಫೆಲೋ ಅಂತ ಹೇಳ್ಬಿಟ್ಟು?
ಅದು ನನ್ಗೆ ಗೊತ್ತು. ನಾವ್ ಹೆಂಗಿರ್ತೀವ ನಂಗೆ ಗೊತ್ತಿಲ್ವಾ ಏನು?
ಅಂದ್ರೆ ವೇಸ್ಟ್ ಫೆಲೋ ಅಂತಂದ್ರೆ ಯಾವ ಥರ?
ಯಾವ ಥರ ಅಂದರೆ ನನ್ಗಷ್ಟು ಬುದ್ಧಿ ಇಲ್ಲ.
ಯಾಕೆ ಬುದ್ಧಿ ಇಲ್ಲ?
ನಾನು ಮಾಡೋ ಕೆಲಸ ನಮ್ಮಪ್ಪಗೆ ಇಷ್ಟ ಇರಲ್ಲ. ಒಂದ್ಸತ ಉಪ್ಪೆಲ್ಲ ತಗೊಂಡು ಲ್ಯಾಪ್ಟಾಪ್ ಮೇಲೆ ಹಾಕ್ಬಿಟ್ಟಿದ್ದೀನಿ.
ಹಾ, ಉಪ್ಪೆಲ್ಲ ತಗೊಂಡಾಕಿದ್ರೆ ಕೋಪ ಬರುತ್ತೆ ತಾನೆ? ವರ್ಕ್ ಮಾಡ್ತಾ ಇರ್ಬೇಕು ಅಂತಂದ್ರೆ ನಿನ್ಗೂ ಕೋಪ ಬರುತ್ತೆ ನೋಡು. ನೀನೇನಾದ್ರೂ ಬರಿಬೇಕು ಅಂತಂದ್ರೆ ತಂಗಿ ಏನಾದ್ರು ಕಿತ್ಕೊಳಕ್ ಬಂದ್ರೆ ನೀನ್ ಹೊಡಿತೀಯಲ್ವಾ?
ಹಾಂ
ಸೊ ಅದೇ ರೀತಿ ಅಲ್ಲ ನಿನ್ನ ಅಪ್ಪನೂ ಹೊಡಿಯೋದು.
ಹಾಂ, ನಾನೇನು ಕೋಪ ಮಾಡ್ಕೊಳ್ಳಲ್ಲ.
ನೀನ್ ಕೋಪ ಮಾಡ್ಕೊಂತೀನಿ ಅಂತಂದಲ್ವಾ ತಂಗಿ ಮೇಲೆ?
ನಮ್ಮಪ್ಪ ಮೇಲೆ ನಾನು ಕೋಪ ಮಾಡ್ಕೊಳ್ಳಲ್ಲ.
ನಿಮ್ಮ ಅಪ್ಪ ಮೇಲೆ ಕೋಪ ಮಾಡ್ಕೊಳಲ್ವಾ?
ಹೊಡೆದ್ರು ಕೂಡ.
ಹೊಡೆದ್ರು ಕೂಡ ಮಾಡ್ಕೊಳಲ್ಲ. ತಂಗಿ ಮೇಲೆ ಯಾಕೆ ಮಾಡ್ಕೊಂತೀಯಾ?
ಕೋಪ ತರಿಸ್ತಾರ ಅವಳು.
ಅವಳೆ ತರಿಸ್ತಾಳಾ? ಹೌದಮ್ಮ, ಕೋಪ ತರಿಸ್ತೀಯ ನೀನು ಅಣ್ಣನ್ಗೆ?
ಅವಳು ನೋ ಅಂತ ಹೇಳ್ತಾಳೆ ಪಕ್ಕ.
ಹಾಯ್, ಏನ್ ಹೆಸರು?
ಹಾಯ್, ನನ್ನ ಹೆಸರು ಸ್ಫೂರ್ತಿ.
ಸ್ಫೂರ್ತಿ. ಯಾವ ಕ್ಲಾಸ್ ಮಾ?
5ನೇ ಕ್ಲಾಸ್.
5ನೇ ಕ್ಲಾಸ. ನಿಮ್ಗೆ ಏನಂತಂದ್ರೆ ಇಷ್ಟ?
ಪುರಿ.
ಪೂರಿ ಮಾಡಕ್ ಬರುತ್ತಾ? ಯಾರು ಮಾಡ್ತಾರೆ ಮನೆಯಲ್ಲಿ?
ಮಮ್ಮಿ.
ಮಮ್ಮಿ ಮಾಡ್ತಾರೆ. ಮಮ್ಮಿ ಮಾಡಿದ್ರೆ ತಿನ್ನೋದಾ ನೀನು? ನಿಂಗೆ ಏನು ಗೇಮ್ಸ್ ಅಂತಂದ್ರೆ ಇಷ್ಟ?
ಖೋಖೋ.
ಖೋಖೋ. ಹಾಯ್, ಏನ್ ನಿನ್ನ ಹೆಸರು?
ಹಾಯ್, ನನ್ನ ದೀಕ್ಷಿತ್.
ತ್ರಿಕ್ಷಿತಾ. ಓಕೆ, ಆಯ್ತು. ಮತ್ತೆ ಏನ್ ದೊಡ್ಡವನಾದ್ಮೇಲೆ ಏನಾಗ್ಬೇಕು ಅಂತ ಅನ್ಕೊಂಡಿದ್ಯಾ?
Bank manager.
Bank manager. Bank manager ಆಗಿ ಎಲ್ಲಿಂದ ಬಂದೆ ನೀನು? ಅಂದ್ರೆ ಊರು ಯಾವುದು, ಎಲ್ಲಿಂದ ಬಂದಿದ್ದು ನೀನು?
Kolar.
Kolar. ಕೋಲಾರಿಂದ ಬಂದೆ. ಏನ್ರಲ್ಲಿ ಬಂದೆ?
ಬೈಕ್.
ಬೈಕಲ್ಲ. ಯಾರು ಕರ್ಕೊಂಡ್ಬಂದ್ರು? ಯಾರ ಜೊತೆ ಬಂದೆ?
ಚರಣಲ್ಲ.
ಅಪ್ಪ ಅಮ್ಮ ಏನ್ ಮಾಡ್ತಾರೆ? ಏನ್ ಕೆಲಸ ಮಾಡ್ತಾರೆ? ಅಮ್ಮ ಏನ್ ಮಾಡ್ತಾರೆ?
ಅಡುಗೆ.
ಅಡುಗೆ ಮಾಡ್ತಾರಾ?
ಜಾತಿ ರತ್ನಾలు రా మీరు.
ನಿನ್ಗೆ ಅಡುಗೆ ಅಂತಂದ್ರೆ ಇಷ್ಟನಾ? ಏನ್ ಅಡುಗೆ ಇಷ್ಟ?
ದೋಸೆ.
ದೋಸೆನಾ? ದೋಸೆ ಮಾಡಕ್ ಬರುತ್ತಾ? ಯಾವ ತರ ಮಾಡ್ತಾರೆ ದೋಸೆ? ಅದಕ್ಕೆ ಏನೇನ್ ಬೇಕು? ಹಿಟ್ಟು ಅಂತಂದ್ರೆ ವೈಟ್ ಕಲರ್ ಇರುತ್ತಾ, ಇಲ್ಲ ಬ್ಲಾಕ್ ಕಲರ್ ಇರುತ್ತಾ, ರೆಡ್ ಕಲರ್ ಇರುತ್ತಾ? ವೈಟ್ ಇರುತ್ತಾ? ಇವ್ರ ಮನೆಯಲ್ಲ ಬ್ಲಾಕ್ ಕಲರ್ ಇರುತ್ತಂತ, ರೆಡ್ ಬ್ಲಾಕು.
ಹಿಟ್ಟಲ್ಲ, ಹಿಟ್ಟು.
ಹಿಟ್ಟು. ಓಕೆ, ಆಯ್ತು. ಇಲ್ಲಿಗೆ ಬಂದಿದ್ರಲ್ಲ, ಏನಕ್ಕೋಸ್ಕರ ಬಂದಿದ್ದೀರಾ ನೀವು?
ಗಿಫ್ಟ್ ಗೆಲ್ಕೊಳಕ್ ನಾನು.
ಗಿಫ್ಟಾ? ಓಕೆ, ನೀನು ಗಿಫ್ಟಾ? ಓಕೆ, ನೀನು ನೀನ್ ಮಾ ನಿಹಾರಿಕಾ?
ನಾನು ಗಿಫ್ಟ್. ಗಿಫ್ಟ್.
ಓಕೆ, ಈಗ ಗೇಮ್ ಸ್ಟಾರ್ಟ್ ಮಾಡೋಣ ಆದ್ರೆ? ಓಕೆ ಓಕೆ, ಈ ಗೇಮ್ಸ್ನಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳ್ತೀನಿ. 3 ರೌಂಡ್ಸ್ ಇರುತ್ತೆ. ಓಕೆ, 3 ರೌಂಡ್ಸ್ ಅಲ್ಲಿ ಇಲ್ಲಿ ನೋಡ್ಬೋ ನಿಹಾರಿಕಾ. ಓಕೆ, 3 ರೌಂಡ್ಸ್ ಅಲ್ಲಿ ಬಂದ್ಬಿಟ್ಟು ಫಸ್ಟ್ ರೌಂಡ್ ಬಂದ್ಬಿಟ್ಟು ಬ್ರಾಂಡೆಡ್ ಲೋಗೋಸ್, ಸೆಕೆಂಡ್ ಒನ್ ಬಂದ್ಬಿಟ್ಟು GK ಅಂದ್ರೆ ಜನರಲ್ ನಾಲೆಜ್ ಕ್ವಶನ್ಸ್ ಇರುತ್ತೆ, ಥರ್ಡ್ ಒನ್ ಬಂದ್ಬಿಟ್ಟು ಗೇಮ್ಸ್ ಅಂದ್ರೆ ಇಂಡೋರ್ ಗೇಮ್ಸ್ ಇರುತ್ತೆ. ಓಕೆ, ಈ 3 ರೌಂಡ್ಸ್ ಅಲ್ಲಿ ಯಾರು ಹೈಯೆಸ್ಟ್ ಇರುತ್ತೋ ಪಾಯಿಂಟ್ಸ್, ಇಲ್ಲ ಯಾರು ವಿನ್ ಆಗ್ತಾರೋ ಅವ್ರಿಗೆ ಪ್ರೈಸ್ ಇರುತ್ತೆ. ಓಕೆ, ಈಗ ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡೋಣ.
ಓಕೆ, ಈ ತರ ಜೋಶಲ್ಲೇ ಆನ್ಸರ್ಸ್ ಹೇಳ್ಬೇಕು, ಓಕೆನಾ? ಓಕೆ, ಈಗ ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ರೌಂಡ್ ಬಂದ್ಬಿಟ್ಟು ಬ್ರಾಂಡೆಡ್ ಲೋಗೋಸು. ಇದರಲ್ಲಿ ನಾವು ಒಂದೊಂದು ಬ್ರ್ಯಾಂಡ್ ಲೋಗೋಸ್ ಅನ್ನ ತೋರಿಸ್ತೀವಿ. ಒಂದೊಂದು ಬ್ರ್ಯಾಂಡ್ ಲೋಗೋಸ್ ಅನ್ನ ಐಡೆಂಟಿಫೈ ಮಾಡೋದಕ್ಕೆ 60 ಸೆಕೆಂಡ್ಸ್ ಟೈಮ್ ಇರುತ್ತೆ. ನಿಮ್ಗೆ ವಿಸಿಲ್ ಕೊಟ್ಟಿದಾರಲ್ಲ, ಆ ವಿಸಿಲ್ ಫಸ್ಟ್ ಯಾರು ಸೌಂಡ್ ಮಾಡ್ತಾರೋ ಅವ್ರಿಗೆ ಫಸ್ಟ್ ಆನ್ಸರ್ ಹೇಳೋ ಚಾನ್ಸ್ ಸಿಗುತ್ತದೆ. ಅಂಡ್ ಆನ್ಸರ್ ರೈಟ್ ಆದ್ರೆ ನಿಮ್ಗೆ ಒಂದು ಪಾಯಿಂಟ್ ಇರುತ್ತದೆ. ಒಂದ್ ವೇಳೆ ರಾಂಗ್ ಆದ್ರೆ ಬೇರೆ ಟೀಮ್ಗೆ ಚಾನ್ಸ್ ಹೋಗುತ್ತದೆ. ಒಂದ್ ವೇಳೆ ಏನಾದ್ರೂ ವಿಸಿಲ್ ಸೌಂಡ್ ಮಾಡಿ ಒಂದ್ ವೇಳೆ ಆನ್ಸರ್ ರಾಂಗ್ ಇದ್ರೆ ನಿಮ್ಗೆ ಪನಿಷ್ಮೆಂಟ್ ಇರುತ್ತೆ ನಮ್ಮ ಕಡೆಯಿಂದ. ಓಕೆನಾ? ಓಕೆ, ಈಗ ಫಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಲೋಗೋ ನಾನು ತೋರಿಸ್ತೀನಿ. ಆ ಲೋಗೋ ಐಡೆಂಟಿಫೈ ಮಾಡೋದಕ್ಕೆ 60 ಸೆಕೆಂಡ್ಸ್ ಟೈಮ್ ಇರುತ್ತೆ. ಓಕೆನಾ? Okay, let start the time. Okay,
Netflix.
Next. Okay, ಇದು ಏನು ಆನ್ಸರು? ಆನ್ಸರ್ ಗೊತ್ತಿಲ್ಲ. ಏನಂತಂದ್ರೆ ಏನು? ಓಕೆ, ಆಯ್ತು. ನಿಂದು ಆನ್ಸರು ನೋಡಿಲ್ವಾ ಯಾವತ್ತು ಇದನ್ನ? ಏನಂತಂದ್ರೆ ಏನಾದ್ರು ಗೊತ್ತಾಗ್ಲ್ವಾ? ಏನಂತಂದ್ರೆ? ಹಾ, ಓಕೆ, ನೋಡು ಅಮ್ಮಗ ಹೇಳ್ಕೊಡ್ತೇನೆ ಏನೋ. ಏನಂತಂದ್ರೆ? ಓಕೆ, ಇದು ಆನ್ಸರ್ ಹೇಳು. ಗೊತ್ತಿಲ್ವಾ? ಓಕೆ, ಆಯ್ತು. ನಿಲ್ವಾ? No, very good. ಏನಂತಂದ್ರೆ N for nose.
Wrong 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 ಅದು.
Okay okay, time 10, 9, 8, 7, 6, 5, 4, 3, 2, 1. Right answer is Netflix. Good Mahit. Okay, ಈಗ ಸೆಕೆಂಡ್ ಲೋಗೋ ಸ್ಟಾರ್ಟ್ ಮಾಡೋಣ. ಸೆಕೆಂಡ್ ಲೋಗೋ ಬಂದ್ಬಿಟ್ಟು ಇದು. ಓಕೆನಾ?
ಏ ಇರಿ,
Let start now time.
Non first ಹಾಕಿದ್ದು.
Okay, ನೀನು ಫಸ್ಟ್ ಆಗಿದ್ದು. ಓಕೆ, ಆನ್ಸರ್.
ಆಡಿ
ಓಕೆ, ಆನ್ಸರ್ ನೀನು. ರೈಟ್ ಆನ್ಸರ್ is ಹೇಳು ಆನ್ಸರು.
ಆಡಿ.
ಹಾಡಿಕ್. ಥರ್ಡ್ ಕ್ವಶನ್ ಸ್ಟಾರ್ಟ್ ಮಾಡೋಣ. ಥರ್ಡ್ ಕ್ವಶನ್ ಬಂದ್ಬಿಟ್ಟು let's time start now. Niharika ಬನ್ನಿ. ಹಾ, Marie girl, Marigold biscuit packet. Scientist. Scientist is wrong answer. Correct answer United Nation logo.
United Nation.
Okay, ಈಗ ಪನಿಷ್ಮೆಂಟ್ ಆನ್ಸರ್ ಹಂಗ್ ಬಾ ಸ್ಫೂರ್ತಿ ತಗೋ ಬಾ.
ಮಾರ್ಕೆಟ್ ಸೇಲರ್ ಬಂದಿದೆ ನಿನಗೆ. ಅಂದರೆ ಮಾರ್ಕೆಟಿಂಗ್ ಹೋಗ್ತೀಯಲ್ವಾ, ಫಾರ್ ಎಕ್ಸಾಂಪಲ್ ವೆಜಿಟೇಬಲ್ಸೇ ತಗೋ, ಹೋದಾಗ ವೆಜಿಟೇಬಲ್ಸ್ ನೀನು ಯಾವ ಥರ ಮಾರ್ತೀಯ ಅನ್ನೋದೀಗ ನಿನ್ ಇರೋದು ಪನಿಷ್ಮೆಂಟ್, ಓಕೆನಾ?
ಈರುಳ್ಳಿ ಬೇಕಮ್ಮ ಬನ್ನಿ. ಈರುಳ್ಳಿ, ಕ್ಯಾಪ್ಸಿಕಮ್, ಪೊಟ್ಯಾಟೊ ಬೇಕಮ್ಮ, ಬನ್ನಿ ಬನ್ನಿ. ಅಕ್ಕ, ಟೊಮೆಟೊ ಎಷ್ಟು? 1 kg 100 ರೂಪಾಯಿ, ಅರ್ಧ ಕೆಜಿ 50 ರೂಪಾಯಿ.
ಓಕೆ, ಈಗ ಫೋರ್ತ್ ಲೋಗೋ ಸ್ಟಾರ್ಟ್ ಮಾಡೋಣ. ಫೋರ್ತ್ ಲೋಗೋ ಬಂದ್ಬಿಟ್ಟು let's start time now. ಇದು ಆನ್ಸರ್ ಏನಿದೆ ಇದು? ಏನು ಆನ್ಸರು?
Government national symbol.
ಸ್ಫೂರ್ತಿ, ಏನಾದರೂ ಗೊತ್ತಿದೆ ಪರವಾಗಿಲ್ಲ, ನಿಮ್ಗೆ ಗೊತ್ತಿದ್ದರೆ ಗೊತ್ತು ಅಂತೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಆನ್ಸರ್ ಗೊತ್ತಾ? ಗೊತ್ತಿಲ್ಲ. ಓಕೆ, ನಿನಗೆ ಬನ್ನಿ, ಗೊತ್ತಾ ಇದು? ನೋಡಿ, ಇದು ಸಿಂಬಲ್ ಇದೆ 1 ರೂಪಾಯಿ ಕಾಯಿನ್ ಮೇಲೆ. ಈ ಕಡೆ ಆನೆ ಮರ ಇದೆ, ಈ ಕಡೆ ಒಂದು ಆನೆ ಇದೆ. ನಿನ್ ಬನ್ನಿ ಹಾರಿಕಾ.
ಗೌರ್ಮೆಂಟ್ ನ್ಯಾಷನಲ್ ಸಿಂಬಲ್ ಅಂತ.
ಹೌದಾ? Government national symbol. ಅಣ್ಣ ಏನು ಹೇಳಿದ್ರು ಅದೇ ಆನ್ಸರಾ? ರೈಟು. ನಿಂದು ಯಾವ್ದು ಇಲ್ವಾ? ಅದು ರಾಂಗ್ ಆಗಿರ್ಬೋದಲ್ಲ, ನೀನು ಒಂದ್ಸರಿ ನೋಡು. ಅದೇನಾ? 10 9 8 7 6 5 4 3 2 1. This is the right answer is government of Karnataka. ನೀನು ಹೇಳಿದ್ದು government of nation, that is a wrong answer.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
So ಈಗ ಪನಿಷ್ಮೆಂಟ್ ನಿನಗೆ, ಸ್ಟಾಪ್ ಸ್ಪೀಕಿಂಗು 2 ಮಿನಿಟ್ಸ್ ಮಾತಾಡ್ಬೇಕು. ಅಂದ್ರೆ ನೀನು ಸ್ಟಾಪ್ ಇಲ್ಲದೆ ನೀನು ಏನಾದರೂ ಸ್ಟೋರಿ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಿನ್ನ ತಂಗಿ ಬಗ್ಗೆ ಸ್ಟೋರಿ ಹೇಳು ಏನಾದರೂ ಇದ್ರೆ, ಇಲ್ಲ ನಿಂದ ಆದಂಥ ಸ್ಟೋರಿ. ನಾನು ಸೈಕೋ ಅಂತ ಹೇಳ್ತೀಯಲ್ಲ, ಸೈಕೋ ಅಂದ್ರೆ ಹೆಂಗಿರ್ತಾರೆ? 2 ಮಿನಿಟ್ಸು ನಾನ್ ಸ್ಟಾಪ್ ಇರ್ಬೇಕು.
ಒಂದ್ಸತಿ ರಾಮಾಯಣಲ್ಲಿ ರಾಮ ಅವನ ಮಗನನ್ನ ಸಾವಿದ್ದೀರ ಇರ್ಬೇಕಾಗಿ ಎಲ್ಲ ಗ್ರಹಗಳನ್ನ ಒಂದು ಅಲೈನ್ಮೆಂಟ್ ಅಲ್ಲಿ ಇರ್ಬೇಕಂತ ಹೇಳಿದ್ನು. ಆದ್ರೂ ಶನಿದೇವ ಹಂಗಿದ್ದಿಲ್ಲ. ಅದಕ್ಕೆ ರಾವಣಾಸುರನ ಅವನನ್ನ ತಗೊಂಡ್ ಬಂದು ಪಂಜರದಲ್ಲಿ ಹಾಕ್ದ್ನು. ಮತ್ತೆ ಹನುಮಂತ ಲಂಕಾನ ಫೈರ್ ಮಾಡೋ ಬಂದಾಗ ಶನಿದೇವನ್ನ ನೋಡಿ ಏನ್ ನೀನು ಎಲ್ಲಿದೀಯಾ ಅಂತ ಕೇಳ್ನು. ಆವಾಗ ಶನಿದೇವ ಹಿಂಗಾಯ್ತು ಅಂತ ಹೇಳ್ನು. ಮತ್ತೆ ಆಂಜನೇಯ ಅವನನ್ನು ಬಿಡಿಸ್ಬಿಟ್ನು. ಅದಕ್ಕೆ ನಿನ್ನ ಭಕ್ತರನ್ನ ನಾನು ಯಾವಾಗ್ಲೂ ನನ್ನ ಶನಿ ಮುಟ್ಟಕ್ಕೆ ಬಿಡಲ್ಲ ಅಂತ.
Okay, thanks. Class first round complete ಆಯಿತು. ಫಸ್ಟ್ ರೌಂಡ್ ಕಂಪ್ಲೀಟ್ ಆಗೋಷ್ಟರಲ್ಲಿ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಇದ್ದಾರೆ ಮಹಿತ್, ಅವ್ರು 2 ಪಾಯಿಂಟ್ಸ್ ಅಲ್ಲಿ ಇದ್ದಾರೆ. ಸ್ಫೂರ್ತಿ 0, ಬನ್ನಿ 0, ನಿಹಾರಿಕಾ 0. ಹಲೋ, ಹಾಂ ಹಾಂ ಓಕೆ. ನೋಡಿ, ಈಗ ಹುಚ್ಚಾಸ್ಪತ್ರೆಯಿಂದ ಕರಾಟೆ ಮಾಸ್ಟರ್ ತಪ್ಪಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರು ಆ ಥರ ಆಕ್ಷನ್ ಮಾಡ್ತಾರೆ, ಸೇಮ್ ನೀವು ಅದೇ ಥರ ಆಕ್ಷನ್ ಮಾಡಿ, ಅವ್ರು ಏನು ಮಾಡಲ್ಲ, ಓಕೆನಾ?
ಹೋ ಹಾ.
ನೀನು ಅವ್ರನ್ನ ಕರಿಬೇಕಾ ಕ್ಲಾಸ್ಗೆ?
ಹ್ಮ್ ಹ್ಮ್. ಒಂಗೋ ಒಂಗೋ ಹೋ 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 ಹೋ.
ಓಕೆ, ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಮಾಡೋಣ. ಅಂದ್ರೆ ಸೆಕೆಂಡ್ ರೌಂಡ್ ಅಂತಂದ್ರೆ GK, ಅಂದ್ರೆ ಜನರಲ್ ನಾಲೆಜ್ ಕ್ವಶನ್ಸ್. ನಾನು ಒಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ 4 ಆಪ್ಷನ್ ಇರುತ್ತೆ. ಆ 4 ಆಪ್ಷನ್ ಅಲ್ಲಿ ನೀವು ಒಂದು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಫಸ್ಟ್ ಯಾರು ನಿಮ್ ಸೌಂಡ್ ಗೊತ್ತಲ್ಲ, ಆ ಸೌಂಡ್ ಯಾರು ಮಾಡ್ತಾರೋ ಅವ್ರಿಗೆ ಆನ್ಸರ್ ಹೇಳೋ ಚಾನ್ಸ್ ಇರುತ್ತದೆ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಭಾರತದ ಪ್ರಧಾನ ಮಂತ್ರಿ ಯಾರು? Option A Siddaramaiah, option B BS Yediyurappa, option C Narendra Modi, option D Kumaraswamy.
Bow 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 bow.
Okay, answer ಏನು?
Narendra Modi.
Right answer is Narendra Modi. Second question, ಭಾರತದ ಅತ್ಯಂತ ದೊಡ್ಡ ರಾಜ್ಯ ಯಾವುದು? Option A Maharashtra, option B Rajasthan, option C Karnataka, option D Tamil Nadu.
Bow.
Answer ಏನ್ವಾ? Answer ಹಾಗೆ ಕುತ್ಕೊಂಡು.
ಕರ್ನಾಟಕ.
ಕರ್ನಾಟಕ. ನೀ ಹೇಳು, ನೀ ಹೇಳಿ ಬನ್ನಿ.
ಮಹಾರಾಷ್ಟ್ರ.
ತಮಿಳ್ನಾಡು.
ತಮಿಳ್ನಾಡು. ನಿಮ್ಮ
ಕರ್ನಾಟಕ.
ರೈಟ್ ಆನ್ಸರ್ is, ನೀವು ಹೇಳಿದ್ದೆಲ್ಲ wrong answer. Answer is Rajasthan.
Rajasthan.
Okay, third question ಬಂದ್ಬಿಟ್ಟು, ಭಾರತದ ಬಾವುಟದಲ್ಲಿರುವ ಅಶೋಕ ಚಕ್ರದಲ್ಲಿರುವ ಗೆರೆಗಳ ಸಂಖ್ಯೆ ಎಷ್ಟು? Option A 22, option B 24, option C 26, option D 28.
Bow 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 bow. 24.
Is the right answer is 24. Second round complete ಆಗುವಷ್ಟರಲ್ಲಿ 4 points Mahith, 1 point Spoorthi, 0 Dikshit and 0 Niharika.
ಓಕೆ, ಥರ್ಡ್ ರೌಂಡ್ ಸ್ಟಾರ್ಟ್ ಮಾಡೋಣ. ಥರ್ಡ್ ರೌಂಡ್ ಬಂದ್ಬಿಟ್ಟು ಗೇಮ್ಸ್, ಅಂದ್ರೆ ಇಂಡೋರ್ ಗೇಮ್ಸು. ಇಂಡೋರ್ ಗೇಮ್ಸ್ ಅಲ್ಲಿ ಫಸ್ಟ್ ರೌಂಡ್ ಬಂದ್ಬಿಟ್ಟು ಇಲ್ಲಿಂದ ಬಕೆಟಲ್ಲಿ ಬಾಲ್ ಹಾಕ್ಬೇಕು. ನೀವು ಎಷ್ಟು ಬಾಲ್ಸ್ ಹಾಕ್ತೀರೋ 60 ಸೆಕೆಂಡ್ಸ್ ಅಲ್ಲಿ ಅಷ್ಟು ಪಾಯಿಂಟ್ಸ್ ನಿಮ್ಗಿರುತ್ತೆ. ಓಕೆನಾ? ಫಾರ್ ಎಕ್ಸಾಂಪಲ್ ಆ ಥರ ಹಾಕ್ಬೇಕು. ಓಕೆನಾ? ಈಗ ಹೈಯೆಸ್ಟ್ ಪಾಯಿಂಟ್ ಇರೋದನ್ನ ಸ್ಟಾರ್ಟ್ ಮಾಡೋಣ. Highest point is Mahit. 1 2 3 start. ಹೌದು, ನಾನು ಬಿಡ್ಲಿಲ್ವೇ? ಟೈಮಿಂಗ್ ನಾನು ಸ್ಲೋಗ್ ಹಾಕೋ, ಫಾಸ್ಟಾಗಿ ಹಾಕ್ಬೇಡ, ಅದು ಬೀಳಲ್ಲ.
ಫಾಸ್ಟಾಗಿ ಆಗ್ಬೇಕಮ್ಮ, ಟೈಮಿಂಗ್ ಅಲ್ಲಿ ಆಗ್ಬೇಕಲ್ಲ.
10 9 8 7 6 5 4 3 2 1. Time up. 1 2 3 4 5. 5 balls. Class ಹೊಡೀರಿ. ಓಕೆ, ಸೆಕೆಂಡ್ ಹಾಡಲು ಬರ್ತಿದ್ದಾರೆ ನಮ್ಮ ಸ್ಫೂರ್ತಿ. ಸ್ಟಾರ್ಟ್. 1.
ಇವನು ಆಚೆ ಇಡ್ತಾ ಇದ್ದಾರೆ ಕಾಲು.
ಆಚೆ ಇಡಬಾರ್ದು ಕಾಲು, ಅದು ಕೌಂಟ್ ಇರಲ್ಲ, ಅಲ್ಲೇ ಇಡಬೇಕು. ಗೆರೆ ಸ್ವಲ್ಪ ನಿಂತ್ಕೊಂಡು ನಿಧಾನಕ್ಕೆ ಹಾಕೋದು ಬೀಳುತ್ತೆ. ಫಾಸ್ಟ್ ಫಾಸ್ಟ್ ಹಾಕಿದ್ರೆ ಬೀಳಲ್ಲ, ನೋಡು ಆಗ್ಲೇ ಬಿತ್ತಲ್ಲ. ನಿಂತ್ಕೊಂಡು ಸ್ಲೋಗ್ ಆಗಿ ಬೀಳುತ್ತೆ, ಫಾಸ್ಟ್ ಫಾಸ್ಟ್ ಹಾಕಿದ್ರೆ ಬೀಳಲ್ಲ ಅದು ಬಾಲ್ಸ್ ಪಿಚ್ ಆಗಿರುತ್ತಲ್ಲ. 10 9 8 7 6 5 4 3 2 1. 1 2 3 4 5 6 7 8 9. ಈಗ ಆಡಲು ಬರುತ್ತಿದ್ದಾರೆ ನಮ್ಮ cutie naughty baby Niharika. Start. 1 ball, 2 ball,
ಸ್ವಲ್ಪ ಮೇಲೆ ಹಾಕು, ಮೇಲೆ ಚಿಕ್ಕದಾಗೆ. 3 balls, 4 balls,
5 ball,
5 balls. ಇದಾದ್ರೆ ನನ್ಕನ
6,
ಜಾಸ್ತಿ ಆಗ್ತಾ ಇದ್ದಾರೆ ಎಲ್ಲ.
7, 8,
8,
10, 9, 8, 7, 6, 5, 4, 3, 2,
6, 3, 1. ಆಗ್ಬಾರ್ದು ಆಗ್ಬಾರ್ದು ಆಗ್ಬಾರ್ದು.
1, 2, 3, 4, 5, 6, 7.
ಅಂಕಲ್ ನಿಮ್ದು 9 ತಾನೆ ಬಿಡು.
ಲಾಸ್ಟ್ ಆಡಲು ಬರುತ್ತಿದ್ದಾರೆ ನಮ್ಮ ದೀಕ್ಷಿತ್. ಸ್ಟಾರ್ಟ್.
ಸ್ವಲ್ಪ ಜೋರಾಗಿ ಹಾಕು, ಮುಂದೆಗೆ ಹಾಕು, ಸ್ವಲ್ಪ ಮುಂದೆಗೆ ಮುಂದೆಗೆ ಜೋರಾಗಿ ಮುಂದೆ. ಅಜ್ಜ
ಬಾಲ್ ವಿತ್ ನಿಧಾನಕ್ಕೆ ಹಂಗೆ ಸ್ಲೋ ಆಗುತ್ತೆ.
ಒಂದು ಸ್ವಲ್ಪ ಫಾಸ್ಟ್ ಆಗಿ ಹಾಕು.
ಒಂದೊಂದು ಬಾಲ್ ಎತ್ಕೊಬೇಕು, 2 ಬಾಲ್ಸ್ ಇಲ್ಲ ಕೈಯಲ್ಲಿ ಹತ್ಕೊಂಡ್ ಬರಲ್ಲ ಇದ್ರು.
ಎರಡು ಇಲ್ಲ,
ಎರಡು ಓನ್ಲಿ ಸಿಂಗಲ್ ಬಾಲ್ ಎತ್ಕೊಂಡು ಮಾತ್ರ ಹಾಕ್ಬೇಕು ಅಷ್ಟೇ.
ಒಂದ್ ಬಾಲ್
1 ball
full ಸ್ಪೀಡಲ್ಲಿ ಹಾಕು, ಏನಿಂದ ಬೀಳುತ್ತೆ. 8 8
Okay, 10.
9,
Okay, 10, 9,
10,
9 1
8, 7, 5,
6 4 3 2 1.
2, 1, stop. Dikshit 1 ball ಅಷ್ಟೇ. ಓಕೆ, ಈ ರೌಂಡ್ ಕಂಪ್ಲೀಟ್ ಆಗುವಷ್ಟರಲ್ಲಿ first place Spoorthi 10 balls and second Mahit, Niharika 7 balls and one and only Dikshita 1 ball. Okay, ಈಗ ಲಾಸ್ಟ್ ರೌಂಡ್ ಆಡೋಣ. ಲಾಸ್ಟ್ ರೌಂಡ್ ಏನಂತಂದ್ರೆ 2 ಮೆಂಬರ್ಸ್ ಆಡ್ತೀರಾ. 2 ಮೆಂಬರ್ಸ್ ಅಲ್ಲಿ 2 ಬಲೂನ್ಸ್ ಇಟ್ಟಿರ್ತೀವಿ. ನಿಮ್ಗೆ ಯಾವ್ದು ಕಲರು ಅಂತ ಹೇಳ್ಬಿಟ್ಟು ನೀವೇ ಚಾಯ್ಸ್ ಮಾಡ್ಕೊಬೇಕು. ಇಬ್ಬರಿಗೂ ಬೆಲ್ಟ್ ಕಟ್ಟಿರ್ತೀವಿ, ಓಕೆನಾ? ಹುಷಾರು ಕಾಡ್ಬೇಕು. ಇಬ್ರು ಈ ತರ ಬೆಲ್ಟ್ ಕಟ್ಟಿರ್ತೀವಲ್ಲ, ಇಬ್ರು ಈ ತರ ಹೋಗಿ ಇಲ್ಲಿ ಬಲೂನ್ಸ್ ಇಟ್ಟಿರ್ತೀರ. ಯಾರು ಬಲೂನ್ನ ಟಚ್ ಮಾಡ್ತಾರೋ ಫಸ್ಟ್ ಅವ್ರಿಗೆ 1 ಪಾಯಿಂಟ್ ಇರುತ್ತೆ, ಓಕೆನಾ? ಓಕೆ, ಫಸ್ಟ್ ರೌಂಡ್ ಆಡಲು ಬರುತ್ತಿದ್ದಾರೆ ನಮ್ಮ ಸ್ಫೂರ್ತಿ ಅಂಡ್ ಮೋಹಿತ್. ಈಗ ಆಡಲು ಬರುತ್ತಿದ್ದಾರೆ Niharika and Dikshit. 1 2 3 start. ನಿಧಾನ. ಈ 3 ರೌಂಡ್ಸ್ ನಲ್ಲಿ ಕಂಪ್ಲೀಟ್ ಆಗುವಷ್ಟರಲ್ಲಿ Mahit and Spoorthi 2 members 10 10 points ನಲ್ಲಿದ್ದಾರೆ. Okay, 3 rounds ನಲ್ಲಿ ವಿನ್ನರ್ ಬಂದ್ಬಿಟ್ಟು ಮಹಿತ್ ಅಂಡ್ ಸ್ಫೂರ್ತಿ.
ಓಕೆ, ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. ಇದೇ ತರ ನೀವೇನಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಆದ್ರೆ ಯಾಕೆ ತಡ ಮಾಡ್ತೀರಾ? ಈಗಲೇ ಕರೆ ಮಾಡಿ ಕೆಳಗಡೆ ಇರುವಂತಹ ನಂಬರ್ಗೆ.